Kalaburagi ನಗರದ ಜಿಮ್ಸ್ ಜಿಲ್ಲಾ ಸರಕಾರಿ ಆಸ್ಪತ್ರೆಯ ಪ್ರಾಂಗಣದಲ್ಲಿ ಇಂದು ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
Kalaburagi ನಗರದ ಜಿಮ್ಸ್ ಜಿಲ್ಲಾ ಸರಕಾರಿ ಆಸ್ಪತ್ರೆಯ ಪ್ರಾಂಗಣದಲ್ಲಿ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಸಂಭ್ರಮ ಆಚರಣೆಯ ಅಂಗವಾಗಿ ಜಿಮ್ಸ್ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಜ್ಞರು ಹಾಗೂ ಅಧೀಕ್ಷಕರಾದ ಡಾಕ್ಟರ್ ರುಖಿಯಾ ಅಸ್ನಾ ರಬಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡುತ್ತಾ, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯ ಕೋರಿ, ನಮ್ಮೆಲ್ಲರ ಹೊಣೆ ಸಾರ್ವಜನಿಕರ ಆರೋಗ್ಯ ರಕ್ಷಣೆ ನೀಡುವ ಜೊತೆಗೆ ನಮ್ಮೆಲ್ಲರ ಜವಾಬ್ದಾರಿಗಳು ಹೆಚ್ಚು ಇವೆ. ರೋಗಿಗಳು ಗುಣಮುಖರಾಗಿ ನಗುನಗುತ್ತಾ ಮನೆಗೆ ಹೋಗಬೇಕಾದರೆ ದಿನನಿತ್ಯ ಅವರಿಗೆ ಒಳ್ಳೆಯ ಸೇವೆ ನೀಡುವುದರ ಜೊತೆಗೆ ರೋಗಿಯ ಆತ್ಮಸ್ಥೈರ್ಯ ತುಂಬುವ ಜವಾಬ್ದಾರಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಸೇವೆ ನಿರ್ವಹಿಸಬೇಕಾಗಿದೆ. ಇದು ಒಬ್ಬರಿಂದಲೇ ಸಾಧ್ಯವಿಲ್ಲ. ಎಲ್ಲರೂ ಒಟ್ಟುಗೂಡಿ ಸೇವೆ ನೀಡುವುದರಿಂದ ಸಾವಿರಾರು ರೋಗಿಗಳು ಚಿಕಿತ್ಸೆ ಪಡೆದುಕೊಳ್ಳುತ್ತಾರೆ. ನಿಸ್ವಾರ್ಥ ಸೇವೆ ನೀಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ R M O doctor Om Prakash Ambure, doctor Ravindra Naglikar, doctor Shalini Sajjan, doctor Rajashekhar Mali, doctor Vinod Kumar, doctor Jagadish Kattimani, doctor Mamata Patil, ಸಹಾಯಕ ಆಡಳಿತ ಅಧಿಕಾರಿಗಳಾದ ವೀರಣ್ಣ ಶಿವಪುರ, ಮಲ್ಲಿಕಾರ್ಜುನ ಸಂಗೋಳಗಿ, ಜಿಲ್ಲಾ ನೌಕರರ ಸಂಘದ ನಿರ್ದೇಶಕರಾದ ರಾಚಣ್ಣ ಬಿಸಗೊಂಡ, ಎಸ್ಎನ್ಸಿಯು ವಿಭಾಗದ ಜಿಲ್ಲಾ ಸಮಾಲೋಚಕರಾದ ಮಂಜುನಾಥ ಕಂಬಾಳಿಮಠ ಸೇರಿದಂತೆ ಆಡಳಿತ ವೈದ್ಯಾಧಿಕಾರಿಗಳು, ವೈದ್ಯರು, ಸಿಬ್ಬಂದಿ ವರ್ಗದವರು ಈ ಧ್ವಜಾರೋಹಣದಲ್ಲಿ ಭಾಗವಹಿಸಿದ್ದರು. ಸಹಾಯಕ ಜಿಮ್ಸ್ ಜಿಲ್ಲಾ ಆಸ್ಪತ್ರೆಯ ಆಡಳಿತ ಅಧಿಕಾರಿಗಳಾದ ವೀರಣ್ಣ ಶಿವಪುರ್ ಪ್ರತಿ ವಿಶೇಷ ದಿನ, ವಿಶೇಷ ದಿನಾಚರಣೆ, ಜಯಂತಿ, ಹುಟ್ಟುಹಬ್ಬ, ಪದೋನ್ನತಿ ಹೊಂದಿ ಸೇವೆಗೆ ಸೇರಿದವರ ನೆನಪಿಗಾಗಿ ಪರಿಸರ ಮರಗಳ ಸಂರಕ್ಷಣೆ ಕಾಳಜಿ ವಹಿಸುವ ಸಸ್ಯಪ್ರೇಮಿ ವೀರಣ್ಣ ಶಿವಪುರ ಜಿಲ್ಲಾ ಆಸ್ಪತ್ರೆಗೆ ಹೆಸರುವಾಸಿಯಾಗಿದ್ದಾರೆ ಎಂದು ಇದೇ ವೇಳೆ ಅವರ ಬಗ್ಗೆ ಪ್ರಶಂಸಿಸಲಾಯಿತು.
ಈ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಈ ಎಲ್ಲ ವೈದ್ಯರಿಗೆ, ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಇಲ್ಲಿ ಬಂದಿರುವ ಎಲ್ಲ ಜನರಿಗೆ ಶುಭಾಶಯಗಳು. ಇವತ್ತ ಈ ದಿವಸ ನಾವು ಆಚರಿಸು ಆಚರಿಸು ಆಚರಿಸುವುದು ಒಂದು ಮೇನ್ ಮೋಟಿವ್ ಅಂದರೆ, ನಾವು ಎಲ್ಲ ಗಣ್ಯ ವ್ಯಕ್ತಿರು ಗಾಂಧೀಜಿ, ಮಹಾತ್ಮ ಗಾಂಧೀಜಿ ಮತ್ತು ಬಿ ಆರ್ ಅಂಬೇಡ್ಕರ್ ಅವರಿಗೆ ನೆನಪಿಸಿ, ಅವರು ಮಾಡಿದ ಪರಿಶ್ರಮ, ನಮ್ಮ ವಿಶಾಲ ಭಾರತ ದೇಶದ ಅಭಿವೃದ್ಧಿಗಾಗಿ ಏನು ಆ, ಎಷ್ಟು ಆ, ಕ- ಕಷ್ಟಪಟ್ಟು ಎಷ್ಟು ಪರಿಶ್ರಮ ಮಾಡಿದ್ರು, ಅದು ನಮ್ಮದು ಒಂದು ಗುರಿ ಆಗಬೇಕು, ನಮ್ಮ ಜೀವನದ ಒಂದು ಗುರಿ ಆಗಬೇಕು. ಈ ಜಿಮ್ಸ್ ಆಸ್ಪತ್ರೆಯಲ್ಲಿ ನಾವು ದಿನನಿತ್ಯ ಒಂದು ಸಾವಿರಾರು ರೋಗಿಗಳನ್ನು ನೋಡ್ತೀವಿ. ಒಂದು ಅವ್ರದ್ದು ನೋವುಗಳನ್ನು ಎಲ್ಲ ಅವ್ರದ್ದು ಆ, ರೋ- ರೋಗದ ನಾವು ಪರಿ ಆ, ಆ, ಪರಿಹಾರ ಮಾಡಿ, ಅವರಿಗೆ ಎಲ್ಲ ಚಿಕಿತ್ಸೆ ಕೊಟ್ಟು ಅವರು ಸ್ವಸ್ಥಾಗಿ ಮನೆಗೆ ಹೋ- ಹೋಗಬೇಕಾದಂತ ನಮ್ಮದು ಒಂದು ಕೆಲಸ ಇದೆ, ನಾವು ಮಾಡೋದು ಕೆಲಸ. ಈ ಕೆಲಸ ಮಾಡುವ ಸಲುವಾಗ ಎಲ್ಲ ಟೀಮ್ ವರ್ಕ್ ಇರಬೇಕಾಗುತ್ತೆ. ಒಂದು ವೈದ್ಯರಿಂದ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೈದ್ಯರು, ಗ್ರೂಪ್ ಆಫ್ ಡಾಕ್ಟರ್ಸ್, ಒಂದು ವೈದ್ಯರು ಮತ್ತು ಎಲ್ಲ ನರ್ಸಿಂಗ್ ಸ್ಟಾಫ್.